ನಗರಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ರಾಸುಗಳಿಗೆ ವಿಮೆ ಯೋಜನೆ ಕಾರ್ಯಕ್ರಮದ ಉದ್ಘಾಟನೆ, ಬರಡು ರಾಸು ತಪಾಸಣಾ ಶಿಬಿರ ಹಾಗೂ ಹಾಲು ಉತ್ಪಾದಕರಿಗೆ ಆರೋಗ್ಯ ತಪಾಸಣಾ ಕಾರ್ಯಕ್ರಮ ಸಂಘದ ಆವರಣದಲ್ಲಿ ನಡೆಯಿತು. ಶಿಬಿರಕ್ಕೆ ಮನ್ಮುಲ್ ನಿರ್ದೇಶಕ ಎಂಕೆ ಹರೀಶ್ ಬಾಬು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸಹಕಾರಿ ತತ್ವದಡಿ ಕಾರ್ಯನಿರ್ವಹಿಸುತ್ತಾ ಸುವರ್ಣ ವರ್ಷಾಚರಣೆಗೆ ದಾಪುಗಾಲು ಇಡುತ್ತಿರುವ ಸಂಘದ ಕಾರ್ಯ ಸಾಧನೆ ಶ್ಲಾಘನೀಯವಾದದ್ದು ಎಂದರು. ಸಂಘವು ಹಾಲು ಸಂಗ್ರಹ ಹಾಗೂ ಜಿಡ್ಡಿನಾಂಶ ಅಳೆಯಲು ಆಟೋಪ್ಯಾಕ್ ಯಂತ್ರ ಅಳವಡಿಸಿ ಪಾರದರ್ಶಕ ವ್ಯವಸ್ಥೆಯಡಿ ಕಾರ್ಯನಿರ್ವಹಿಸುತ್ತಾ ಸಂಘದ ಸುಸ್ಥಿರತೆ ಜೊತೆಗೆ ಹಾಲು ಉತ್ಪಾದಕರ ಹಿತಕ್ಕೂ ಬದ್ಧತೆ ತೋರಿ ಇತರೆ ಸಂಘಕ್ಕೆ ಮಾದರಿಯಾಗಿದೆ ಎಂದರು.
ಕಾರ್ಯಕ್ರಮ ನಮ್ಮೂರಿನ ಹಾಲಿನ ಡೈರಿಯಿಂದ ಉದ್ಘಾಟನೆ ಆಗ್ತಾ ಇರೋದು. ನಮ್ಮೂರಿನಲ್ಲಿ ಉದ್ಘಾಟನೆ ಆಗೋದ್ರ ಮುಖಾಂತರ ಈ ತಾಲೂಕಿನ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವ ಕಾರ್ಯಕ್ರಮ ಈ ದಿನ ನಡೀತಾ ಇದೆ. ಈ ದಿನದ ಈ ಒಂದು ವಿಶೇಷ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀಮತಿ ರೂಪಾ ಅವರು ವಹಿಸಿಕೊಂಡಿದ್ದಾರೆ. ಬಹಳ ದಿನಗಳಿಂದ ನೂತನವಾಗಿ ಮನ್ಮುಲ್ಗೆ ಆಯ್ಕೆಯಾದಂತ ನಮ್ಮ ಈರ್ವರು ನಿರ್ದೇಶಕರನ್ನ.
ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕ ಎಸ್ಪಿ ಸ್ವಾಮಿ, ಮನ್ಮುಲ್ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಮಂಜೇಶ್, ಮನ್ಮುಲ್ ಆಡಳಿತ ವಿಭಾಗದ ವ್ಯವಸ್ಥಾಪಕರಾದ ಡಾಕ್ಟರ್ ಅಕ್ಕಲಪ್ಪರೆಡ್ಡಿ, ಸಂಘದ ಅಧ್ಯಕ್ಷೆ ರೂಪಾ ರಾಜಶೇಖರ್, ಉಪಾಧ್ಯಕ್ಷ ಎನ್ಪಿ ರಾಜಶೇಖರ್, ನಿರ್ದೇಶಕರಾದ ಎನ್ಎಚ್ ಶಂಕರ್, ಎನ್ಎಚ್ ಶೇಖರ ಶಿವಲಿಂಗಯ್ಯ, ಕರಿಯಪ್ಪ, ನಾ ಲಿ ಕೃಷ್ಣ ಹಾಗೂ ಮನ್ಮುಲ್ ಸಹಾಯಕ ವ್ಯವಸ್ಥಾಪಕ ಡಾಕ್ಟರ್ ಗೋವರ್ಧನ್, ಹಿರಿಯ ಪಶುಪರಿವೀಕ್ಷಕರಾದ ಯೋಗೇಶ, ಹಿರಿಯ ಆರೋಗ್ಯಾಧಿಕಾರಿ ಮೇಘಶ್ರೀ ಹಾಜರಿದ್ದರು.